ಅಮಿತ್ ಶಾ ಭೇಟಿ ಮಾಡ್ತೀರಾ ಅಂತ ಸರ್?
ಅದೇ ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ 6:30ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ತಾ ಇದ್ದೀರಿ. ಅಲ್ಲಿ ಚರ್ಚೆ ಮಾಡಿದ್ಮೇಲೆ ಅಲ್ಲಿ ಪ್ರಹ್ಲಾದ್ ಜೋಶಿ ಅವರು ಮಾತುಕತೆ ಆದಮೇಲೆ ನಾವು ತೀರ್ಮಾನವನ್ನು ಮಾಡ್ತೀವಿ.
ಅಂದರೆ ಇನ್ನೂ ಭೇಟಿಗೆ ಸಮಯ ನಿಗದಿ ಆಗಿಲ್ವಾ ಅಥವಾ ಹೇಗೆ, ಮಾಹಿತಿ ಇಲ್ವಾ ನಿಮಗೆ ಭೇಟಿ ಆಗೋದ್ರ ಬಗ್ಗೆ?
ಅಲ್ಲ, ಪ್ರಹ್ಲಾದ್ ಜೋಶಿ ಬನ್ನಿ ಅಂತ ಹೇಳಿದ್ದಾರೆ 6:30ಗೆ. ಅಲ್ಲಿ ಹೋದ್ಮೇಲೆ ಎಲ್ಲ ಪೂರ್ತಿ ಎಲ್ಲಿ ಯಾರನ್ನ ಭೇಟಿ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಅಲ್ಲಿ ತೀರ್ಮಾನವನ್ನು ಮಾಡ್ತಾರೆ.
ಏನು ವಿಚಾರ ಸರ್ ಪರ್ಟಿಕ್ಯುಲರ್ ಆಗಿ ಧರ್ಮಸ್ಥಳ ಅಥವಾ?
ಇನ್ನು ನನಗೇನು ಗೊತ್ತಿಲ್ಲ.
ಅಲ್ಲ, ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ ಭೇಟಿಯಾಗಿ ಹೋಗ್ತಾ ಇದ್ದೀರಿ, ಈಗ ಯಾವ ವಿಚಾರ ಸಂಬಂಧಪಟ್ಟಂಗೆ ಅಲ್ಲಿ ಚರ್ಚೆ ಮಾಡ್ತೀರಿ? ರಾಜ್ಯದೆಲ್ಲ ನಾಯಕರು ಒಟ್ಟುಗೂಡ್ತಾ ಇದ್ದೀರಿ ಒಂದೇ ಕಡೆಗೆ.
ಇಡೀ ಕರ್ನಾಟಕದಲ್ಲಿ ಒಂದು ರೀತಿ ಗಲಭೆಗಳು, ಹಿಂದೂಗಳ ಮೇಲೆ ಅತ್ಯಾಚಾರ, ಹಿಂದೂ ಹೆಣ್ಣು ಮಕ್ಕಳನ್ನ ಕೊಲೆ ಮಾಡೋದು, ಅತ್ಯಾಚಾರ ಮಾಡೋದು, ಮತಾಂತರ ಮಾಡುವಂಥದ್ದು, ಧರ್ಮಸ್ಥಳದ ಒಂದು ತಲೆಬುರುಡೆ ಕೇಸ್ಗಳು, ಈಗ ಚಾಮುಂಡೇಶ್ವರಿ, ಈಗ ಮಂಡ್ಯ, ಮದ್ದೂರು, ಈ ಎಲ್ಲ ಘಟನೆಗಳ ಬಗ್ಗೆ ಕೇಂದ್ರದ ನಾಯಕರಿಗೆ ಗಮನ ತರಬೇಕು. ನಮ್ಮ ಕರ್ತವ್ಯ, ಅದಕ್ಕೆ ಕರೆದಿರಬೇಕು ಅಂತ ಅನಿಸಿದೆ ನನಗೆ. ಅದಕ್ಕೋಸ್ಕರ ಪ್ರಹ್ಲಾದ್ ಜೋಶಿ ಅವ್ರನ್ನ ಭೇಟಿ ಮಾಡಿ ಅಲ್ಲಿ ಮಾತಾಡಿ ನಾವೆಲ್ಲ ಒಟ್ಟಿಗೆ, ಎಲ್ಲರೂ ಒಟ್ಟಿಗೆ ಹೋಗಿ ನಮ್ಮ ಮನವಿ ಏನಿದೆ ಅದನ್ನು ಕೊಡ್ತೀರಿ. ಅದಾದಮೇಲೆ ಮಾಧ್ಯಮಕ್ಕೆ ಬಂದು ರಿಯಾಕ್ಷನನ್ನು ಕೊಡ್ತೀರಿ.
ಯಾವುದಾದ್ರೂ ವರದಿಗಳನ್ನು ತಯಾರಿ ಮಾಡ್ಕೊಂಡಿದ್ದೀರಾ ಸರ್ ತಾವು?
ಇಲ್ಲ, ಅಲ್ಲಿ ಹೋದ್ಮೇಲೆ ಎಲ್ಲ ಇನ್ನೂ ಟೈಮ್ ಇದೆ ನಮಗೆ. ಅದಕ್ಕೆ 6:30ಗೆ ಸೇರಿದ ಮೇಲೆ ಏನು ಮಾಡಬೇಕು, ಏನು ಮೆಮೊರಂಡಮ್ ಮಾಡಬೇಕು ಎಲ್ಲ ಕೂತು ಅಲ್ಲೇ ಮಾಡ್ತೀರಿ. ಒಟ್ಟಾರೆ ಕರ್ನಾಟಕದ ರಾಜ್ಯದ ಹಿತದೃಷ್ಟಿಯಿಂದ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರಿಂದ, ಕರ್ನಾಟಕದಲ್ಲಿ ಕಾನೂನು ಅಲ್ಲ, ಹೋಮ್ ಮಿನಿಸ್ಟ್ರೇ ಕಾಣೆ ಆಗ್ಬಿಟ್ಟಿದ್ದಾರೆ, ಹಂಗೆ ಆಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ಹೋಮ್ ಮಿನಿಸ್ಟ್ರ್ ಇದ್ದಾರೋ ಇಲ್ಲವೋ ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಈ ಕಾನೂನು ಸುವ್ಯವಸ್ಥೆ, ಅದು ದೇಶ ವಿರೋಧಿ ಚಟುವಟಿಕೆಗಳು ಕರ್ನಾಟಕದಲ್ಲಿ ಜಾಸ್ತಿ ಶುರುವಾಗಿದೆ. ಎಡಪಂಥೀಯ ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಈ ಭಾಗದ ಕೆಲವು ಚುನಾಯಿತ ಪ್ರತಿನಿಧಿಗಳೇ ಕರ್ನಾಟಕದಲ್ಲಿ ಈ ರೀತಿ ಕೋಮು ಸಂಘರ್ಷವನ್ನು ಉಂಟು ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿಯೂ ಕೂಡ ಕಂಪ್ಲೇಂಟನ್ನು ಕೊಡೋಕ್ಕೆ ಮಾತುಕತೆಯನ್ನು ಮಾಡ್ತೀವಿ ನಾವು.
ಸರಿ.